ಬಂಧುಗಳೇ ನಮಸ್ಕಾರ. ನಾನು ಸ್ವಾಮಿ KYS ಮಾತಾಡ್ತಾ ಇರೋದು, Kalleshwara coir industry and organic manure ಕಾಟಿಗನರೆಯಿಂದ. ಈಗ ಆಲ್ರೆಡಿ ನಮ್ಮ ವಿಡಿಯೋಸ್ಗಳನ್ನ ತುಂಬಾ ನೋಡಿದಿರಾ. ಅನೇಕ ಜನ ರೈತರುಗಳು ನೇರವಾಗಿ ಬಂದು ನಮ್ಮ ಕ್ವಾಲಿಟಿಯನ್ನ ನೋಡಿ ಖುಷಿ ಪಟ್ಟು ತಗೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿಯಾದಂತಹ ಮತ್ತೊಬ್ರು ರೈತರು ನಮ್ಮ ಫ್ಯಾಕ್ಟ್ರಿಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. ಅವರ ಪರಿಚಯವನ್ನ ಅವರೇ ಮಾಡ್ಕೊಂಡು ಅವರ ಅನುಭವ ಏನು ಅಂತ ಅವ್ರ ಹತ್ರನೇ ಕೇಳ್ತಾ ಹೋಗೋಣ. ಸರ್ ನಮಸ್ತೆ. ತಮ್ಮ ಪರಿಚಯವನ್ನ ಮಾಡ್ಕೊಡಿ ಸರ್.
ನಮಸ್ಕಾರ. ನಮಸ್ಕಾರ ರೈತ ಮಿತ್ರರೇ. ನಾನು ಒಬ್ಬ ಕೃಷಿಕ ಮತ್ತು ವ್ಯಾಪಾರಿ ಎರಡೂ ಹೌದು. ನಾನು ಬೆಲಗು ಕುಂಕಾನಾಡಲ್ಲಿ ಸಿಗ್ತಕ್ಕಂಥ FPO ಕೇಂದ್ರದಿಂದ ನಾನು ಈ ಒಂದು ಆರ್ಗ್ಯಾನಿಕ್ ಮ್ಯಾನ್ಯೂರ್ಸ್ ಅನ್ನ ತಗೊಂಡು ಹೋಗ್ತಾ ಇದ್ದೆ. ಆಮ್ಯಾಗ ಅವರಿಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇತ್ತು ಅದು. ಆಮೇಲೆ ಎಲ್ಲಿ ಸಿಗುತ್ತೆ ಇದು ಅಂತ ಕೇಳಿದಾಗ ಅವ್ರು ಏನಂತ ಹೇಳಿದ್ರು, ಈ ಅಡ್ರೆಸ್ ಕೊಟ್ರು. ಕಾಟಿನರಿ ಪಕ್ಕ ಬರ್ತಕ್ಕಂಥ ಕಲ್ಲೇಶ್ವರ ಆರ್ಗ್ಯಾನಿಕ್ ಮೆನ್ಯೂರ್ ಇದೆಯಲ್ಲ, ಅಂದ್ರೆ ಯಾವ್ದು ಇಂಡಿ, ಇದು ತಯಾರಕರು ಬೇವಿನ ಪುಡಿ ಫ್ಯಾಕ್ಟ್ರಿ.
ಮ್ಯಾನ್ಯೂರ್ ಬೇವಿನ ಪುಡಿ ಫ್ಯಾಕ್ಟ್ರಿ,
ಇಲ್ಲಿ ಬೇವಿನ ಪುಡಿ ಬಿಟ್ರೆ ಇನ್ ಯಾವ್ದು ಮಾಡ್ತಿಲ್ಲ. ಇದು ಯಾವ್ದು ಪುಡಿ ಹೇಳಿ ಎರಡೂ ಮಾಡ್ತಾ ಇದ್ರ.
ಬೇವಿನ ಪುಡಿ ಮತ್ತೆ ಸಾವಯವ ಗೊಬ್ಬರ ಎರಡು ಇರುತ್ತೆ ಸರ್.
ಬಟ್ ಸಾವಯವ ಗೊಬ್ಬರ ನಾನು ಯೂಸ್ ಮಾಡಿಲ್ಲ.
ಹೌದು ಹೌದು.
ಬೇವಿನ ಪುಡಿನ ರೆಗ್ಯುಲರ್ ಆಗಿ 2.5 ಕೆಜಿ 2.5 ಕೆಜಿ ಒಂದೊಂದು ಮರಕ್ಕೆ ನಾನು ರೆಗ್ಯುಲರ್ ಆಗಿ ಕೊಡ್ತಾ ಇದ್ದೆ 3-4 ವರ್ಷದಿಂದ. ಹಂಗಾಗಿ ಒಳ್ಳೆ ರಿಸಲ್ಟ್ ಇತ್ತು. ಆಮೇಲೆ ಹೇಗೆ ತಯಾರು ಮಾಡ್ತಾರೆ ನೋಡೋಣ ಅಂತ ಹೇಳಿದ್ಕೆ ನಮ್ಮ ಮಿತ್ರರು ಬನ್ನಿ ಸರ್ ಒಂದ್ಸಲ ಹೋಗ್ ಬರೋಣ ಅಂತಂದ್ರು. ಬಂದ್ವಿ, ಇಲ್ಲಿ ನೋಡಿದೆ. ಇದು ಸಾಮಾನ್ಯಕ್ಕೆ ಹೆಚ್ಚು ಕಮ್ಮಿ ಗುಜರಾತಿಂದ ಸ್ವಲ್ಪ ಬರುತ್ತೆ, ಮತ್ತೆ ನಮ್ಮ ಉತ್ತರ ಭಾಗದಿಂದ ಕರ್ನಾಟಕದ ಕೆಲವೊಂದು ಜಿಲ್ಲೆಗಳಿಂದ ಬರುತ್ತೆ ಅಂತ ಹೇಳಿದ್ರು. ಇಲ್ಲಿ ಏನು ಅಂತ ಹೇಳಿದ್ರೆ, ನಾವು ಮೊದಲೆಲ್ಲ ಬೇವಿನ ಹಿಂಡಿ ಅಂತಾನೆ ಹೇಳ್ತದ್ದು. ಹಿಂಡಿ ಮೀನ್ಸ್ ಬೇವಿನ ಯಾವುದೇ ಎಣ್ಣೆ ತೆಗೆದ ಮೇಲೆ ಉಳಿದ ಮೇಲೆ ಉಳಿತಕ್ಕಂತ ವಸ್ತು ಹಿಂಡಿ.
ಎಣ್ಣೆಯನ್ನ ಎಕ್ಸ್ಟ್ರಾಕ್ಟ್. ಹೌದು,
ಬಟ್ ಇಲ್ಲಿ ಹಂಗಲ್ಲ. ಇಲ್ಲಿ ಎಣ್ಣೆ ಸಮೇತ ಅದನ್ನ ಕ್ರಶ್ ಮಾಡಿಬಿಟ್ಟು ಕೊಡ್ತಕ್ಕಂಥದ್ದನ್ನ ನಾವ್ ಇಲ್ಲೇ ನೋಡಿದ್ವಿ, ಪಕ್ಕದಲ್ಲಿತ್ತು. ಬೇಕಾದ್ರೆ ಅದನ್ನ ತೋರಿಸ್ತಾರ ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ, ಇದನ್ನ ಏನು ಕ್ರಶ್ ಮಾಡಿಲ್ಲ, ಇದು ಇನ್ನು ಒಳಗಡೆ ಇದೆ ಎಣ್ಣೆ, ಇನ್ನು ಎಣ್ಣೆ ಇನ್ನು ಒಳಗಡೆ ಇದೆ, ಇದು ತೆಗೆದಿಲ್ಲ. ಹಿಂಡಿ ಅಂತ ಹೇಳಿದ್ರೆ ಇದು ಅಷ್ಟನ್ನು ತೆಗೆದು ಎಣ್ಣೆ ಮಾಡಿ ಅದನ್ನು ಬಾಟ್ಲು ಮಾಡಿ ಉಳಿದಿರ್ತಕ್ಕಂಥ ಹಿಪ್ಪೆಯನ್ನ ನಾವು ಹಿಂಡಿ ಅಂತಿದ್ವಿ. ಅದನ್ನ ತಗೊಂಡು ತೆಂಗಿ ಮರಕ್ಕೆ ಹಾಕ್ತಿದ್ವಿ. 5 ಕೆಜಿ ಹಾಕಿದ್ರು ಒಮ್ಮೊಮ್ಮೆ ಕೆಲಸ ಆಗ್ತಿರ್ಲಿಲ್ಲ. ಸರ್ಕಾರದಿಂದ ಸಹ ಕೊಡ್ತಾ ಇದ್ರು ಅದನ್ನ ಹಿಂಡಿ ಅಂತ ಹೇಳ್ಬಿಟ್ಟು, ಅಷ್ಟೊಂದು ಕೆಲಸ ಆಗ್ತಿರ್ಲಿಲ್ಲ. ಆಮೇಲೆ ನನಗೆ ಈ ತರ ಸಿಗುತ್ತೆ ಅಂತ ಹೇಳಿದಾಗ 3 ಇಯರ್ಸ್ ಇಂದ ಇದನ್ನ ನಾನು ತಗೊಂಡು ಯೂಸ್ ಮಾಡಕ್ ಶುರು ಮಾಡಿದೆ.
ಓಕೆ,
ಅಂದ್ರೆ ಏನು ಅಂತಂತಂದ್ರೆ, ಬೇರೆ ಬೇರೆ ತೋಟಗಳಲ್ಲಿ ತುಂಬಾ ಮರಗಳು ಸೊರಗಿ ರಸ ಸೋರಂಗಾಗಿ ತುಂಬಾ ಮರಗಳು ಹೋಗ್ಬಿಟ್ಟಿದಾವೆ. ಬಟ್ ಅದ್ರ ಪ್ರಮಾಣ ನಮ್ಮ ತೋಟದಲ್ಲಿ ಕಡಿಮೆ ಇದೆ, ಕಡಿಮೆ ಇದೆ, ಗಣನೀಯ ಕಡಿಮೆ ಇದೆ.
ಕಡಿಮೆ ಇದೆ. ಹೌದು,
ಕಡಿಮೆ ಅಂತಲ್ಲ, ಎಲ್ಲಾರು ಮಾಡಿದ್ರೆ ತುಂಬಾ ಕಡಿಮೆ ಇರ್ತಿತ್ತೆ ಏನೋ, ಬಟ್ ಎಲ್ಲಾರು ಹಾಕ್ಲಿಲ್ಲ.
ಹಾಕಿಲ್ಲ.
ಎಲ್ಲಿ ನಮ್ಮೂರಲ್ಲಿ ನಾನೊಬ್ಬ ಇನ್ನೊಬ್ರು ಯಾರೋ ಒಬ್ರು ಹಿಂಡಿ ಹಾಕ್ತಿದೀವಿ ಅನ್ನೋದ್ ಬಿಟ್ರೆ ಬೇವಿನ ಹಿಂಡಿ.
ಹೌದಾ,
ಬಟ್ ಏನಾಗಿದೆ, ರೈತರಿಗೆ ಅವ್ರು ಹುಷಾರಿಲ್ದಾಗಿದ್ದಾಗಲೇ ಹೋಗಿ ತೋರ್ಸ್ಕೊಂಬರೋದ್ ಕಷ್ಟ ಪಾಪ.
ಕಷ್ಟ ಆಗಿರುತ್ತೆ.
ಅಲ್ಲೇ ಅಂಗಡಿನಲ್ಲಿ 2 ರೂಪಾಯಿ ಕೊಟ್ಟು ಮಾತ್ರ ಅಂತ ಪರಿಸ್ಥಿತಿ ಐತಿ. ಇದನ್ನೆಲ್ಲ ತಗೊಂಡೋಗ್ ಮಾಡೋದು ಅವ್ರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಬಟ್ ರೇಟುನು ಪರವಾಗಿಲ್ಲ. 40 ಕೆಜಿ ಬ್ಯಾಗು 1200 ರೂಪಾಯಿ ಇದೆ.
1200 ರೂಪಾಯಿ ಇರುತ್ತೆ ಸರ್.
ಧಾರಾಳವಾಗಿ ಮಾಡ್ಬೋದು, 2-2 ಕೆಜಿ ಹಾಕ್ಬೋದು. ಬಟ್ ರೈತರು ಅದನ್ನು ಸಮಗ್ರ ಕೃಷಿ ಮೂಲಕ ಅಳವಡಿಸ್ಕೋಬೇಕು ಅಂತೇಳಿ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಬೇವಿನ ಹಿಂಡಿ ಒಂದೇ ನಾವು ಕೊಡ್ತಕ್ಕಂಥ ಆರ್ಗ್ಯಾನಿಕ್ ಔಷಧಿ ತೆಂಗಿನ ಮರಕ್ಕೆ ಇನ್ಯಾವುದನ್ನು ಕೊಡಕ್ ಸಾಧ್ಯ ಆಗ್ತಾ ಇಲ್ಲ. ಆಮೇಲೆ ಹಿಂದೆಲ್ಲ ಮನುಷ್ಯರು ಸಹ ಎಂತೆಂಥ ಕಾಯಿಲೆಗಳಿಗೂ ಬೇವಿನ ಸೊಪ್ಪನ್ನು ಉಪಯೋಗಿಸಿ ವಾಸಿ ಮಾಡ್ಕೊಂಥದ್ದನ್ನ ಆಯುರ್ವೇದ ಪದ್ಧತಿಯಲ್ಲಿ ನೋಡಿದೀವಿ. ಅದನ್ನ ನಾವೀಗ ಇಂಗ್ಲಿಷ್ ಮೆಡಿಸಿನ್ ಬಂದಿರೋದ್ರಿಂದ ತೆಂಗಿಗೆ ಅದನ್ನು ಉಪಯೋಗಿಸ್ಬೋದು ಧಾರಾಳವಾಗಿ. ನನಗೆ ರಿಸಲ್ಟ್ ಸಿಕ್ಕಿದೆ, 3-4 ವರ್ಷದಿಂದ ಮಾಡಿದ್ದೀವಿ.
ಖಂಡಿತ
ಅದು ನಾನು ಹೇಳ್ತಿದ್ನಲ್ಲ, ನಮ್ಮೂರಿಗೆ ಬಂದು ನೋಡ್ರೆ ಅಕ್ಕಪಕ್ಕ ತೋಟ ನೋಡಿ, ನಮ್ಮ ತೋಟ ನೋಡಿದ್ರು ಅಲ್ಲೇ ಗೊತ್ತಾಗುತ್ತೆ ತುಂಬಾ ಕಡಿಮೆ ರೋಗ ಇದೆ. ಆಮೇಲೆ ತುಂಬಾ ಕಡಿಮೆ ಮರಗಳು ಇದಾವೆ. ಏನು ನಮ್ದು ಒಂದ್ 6-7 ಎಕರೆ ಇದಕ್ಕೆ ಒಂದ್ ಐದಾರು ಮರ ಹೋಗಿರ್ಬೋದು. ಕೆಲವರು 10-20 ಹೋಗ್ಬಿಟ್ಟಿದಾವೆ, 30-40 ಹೋಗ್ಬಿಟ್ಟಿದಾವೆ.
ಹ್ಮ್ ಹ್ಮ್
ಹಂಗಾಗಿ ಬಳಸ್ಬೋದು. ಯಾಕೆ ಇದನ್ನೇ ಬಳಸಿ ಅಂತ ಹೇಳ್ತೀನಿ ಹಿಂಡಿ ಬದಲು ಅಂತಂದ್ರೆ, ಇದರಲ್ಲಿ ಎಣ್ಣೆ ತೆಗೆದಿಲ್ಲ, ಎಣ್ಣೆ ಅಂಶ ಸಿಗುತ್ತೆ. ಅದನ್ನು 7-8 ಕೆಜಿ ಹಾಕೋ ಬದಲು 2 ಕೆಜಿ ಹಾಕಿ ಸಾಕಿದನ್ನ.
ಖಂಡಿತವಾಗ್ಲು ಸರ್.
6 ತಿಂಗಳಿಗೆ 2 ಕೆಜಿ, 6 ತಿಂಗಳಿಗೆ 2 ಕೆಜಿ ಹಾಕಿ, ಯಾಕೆಂದ್ರೆ ಔಷಧಿ ಎಷ್ಟು ಹಾಕ್ಬೇಕು ಅಷ್ಟೇ ಹಾಕಿದ್ರು ಸಾಕು. ಕಟ್ಟಿಗೆ ಗೊಬ್ಬರ ತಗ ತುಂಬಾ ಅಂತದೇನಿಲ್ಲ, 3-4 ತಟ್ಟಿಗಟ್ಲೆ ಮಾಡ್ಬೋದು.
ಖಂಡಿತ ಖಂಡಿತ.
ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದನ್ನ ಕೊಳ್ಳೋದ್ ಕಷ್ಟ ಅಂತ ಹೇಳಿದ್ರೆ ನೀವು ಯಾವ್ದಾರ ಒಂದನ್ನ ಬಿಟ್ಟು ಬಿಟ್ಟು ಇದನ್ನೇ ಮಾಡಿ. ಉದಾಹರಣೆ, ನಿಮ್ಮ ಮನೇಲಿ ತುಂಬಾ ಗೊಬ್ಬರ ಆಗುತ್ತೆ ಅಂದ್ರೆ ಒಂದ್ ದೊಡ್ಡ ಗೊಬ್ಬರ ಮಾರ್ಲಿ ಅವ್ರು, 5-6 ಸಾವಿರಕ್ಕೆ ಹೋಗುತ್ತೆ.
ಹೌದು ಹೌದು.
ಅದ್ರಲ್ಲಿ ಅರ್ಧ ದುಡ್ಡು ತಗೊಂಡೋಗಿ ಇದನ್ನ ಹಾಕ್ಬೋದು.
ಖಂಡಿತ.
ಯಾಕೆಂದ್ರೆ ನಮ್ಮಲ್ಲಿ ಗೊಬ್ಬರ ಆಗುತ್ತೆ, ಸುಮ್ಮನೆ ಅದನ್ನೇ ತಗೊಂಡೋಗಿ ತುಂಬಿದ್ರು ಏನಂತ ಉಪಯೋಗ ಆಗಲ್ಲ. ಅದನ್ನ ಯಾರೋ ರೈತರು ಮಾಡಿಬಿಡ್ಲಿ, ಅದ್ರಲ್ಲಿ ಬರ್ತಕ್ಕಂಥ 5-6 ಸಾವಿರದಲ್ಲಿ ಇದನ್ನ ಹಾಕ್ಲಿ ತಗೊಂಡೋಗಿ, ಅವಾಗ ಅನುಕೂಲ ಆಗುತ್ತೆ.
ನೋಡಿ, ಈಗ ನೀವು ಬರೀ 3 ವರ್ಷ ಬಳಸಿರೋದಕ್ಕೆ ನಾವು ಫ್ಯಾಕ್ಟರಿ ಅವ್ರು ಏನೆಲ್ಲ ಹೇಳ್ಬೇಕು ಇನ್ಫಾರ್ಮೇಶನ್ ನೀವೇ ಕೊಟ್ಬಿಟ್ರಿ. ಯಾಕೆ ಅಂತಂದ್ರೆ ಅನುಭವ ನಮಗೆ ಪಾಠವನ್ನ ಕಲ್ಸ್ಕೊಡುತ್ತೆ ಅನ್ನೋದಕ್ಕೋಸ್ಕರ ತುಂಬಾ ಖುಷಿ ಆಯ್ತು ಸರ್.
ಹೌದು,
ಇದೇ ರೀತಿ ನಿಮ್ಮ ಸ್ನೇಹಿತರಿಗೆ ಯಾರಿಗೆ ಬೇವಿನ ಪುಡಿ ಬೇಕು ಅಂತ ಅಂದ್ರೆ ಇಲ್ಲಿಗೆ ಕಳ್ಸ್ಕೊಡೋ ವ್ಯವಸ್ಥೆ ಮಾಡಿ.
ಇಲ್ಲ ನಾನು ಆಲ್ರೆಡಿ ನೀವು ನೋಡ್ದಂಗೆನೆ ಇಬ್ರು ಮೂರ್ ಜನಕ್ಕೆ ನಾನು ಇಲ್ಲಿ ಬಂದು ಇಳಿತಿದ್ದಂಕಲೆ ವಿಡಿಯೋ ಮಾಡಿ ಹಾಕ್ದೆ.
ಓಕೆ
ಕೇಳಿದ್ರೆ ಎಲ್ಲಿ ಹೋಗ್ತಿದ್ಯಾ ಅಂತ, ಯಾಕೆ ನಾನು ಅಂಗಡಿ ಬಿಟ್ಟು ಬರೋನೇ ಅಲ್ಲ ಇಷ್ಟೊತ್ತಿನಾಗ.
ಓಕೆ
ಬಟ್ ನೋಡ್ಬೇಕು ಹೆಂಗಿದೆ ಅಂತ ಅಂತೇಳಿ ಇಷ್ಟು ಹತ್ರದಾಗಿದೆಯಲ್ಲ ಅಂತ ಹೇಳಿ ಬಂದಿದ್ದು. 3-4 ಜನಕ್ಕೆ ವಿಡಿಯೋ ಹಾಕಿದೀನಿ, ಬರ್ಬೋದು ನಾಳೆ ನಾಡ್ದಲ್ಲ ಅವರು.
ಓಕೆ ಸರ್, okay,
ಬಂದ್ರೆ ಇದೇ ರೇಟಿಗೆ ಕೊಡಿ, ಯಾಕೆಂತಂದ್ರೆ ತೆಂಗು ಅಡಿಕೆ ಅಷ್ಟು ರೇಟ್ ಇಲ್ಲ, ಎಲ್ಲಾನು ಸುಧಾರಿಸ್ಕೊಂಡು ಅದರಲ್ಲೇ ಮಾಡ್ಬೇಕು.
ಖಂಡಿತ.
ರೇಟು ಉತ್ತಮವಾಗಿ ಇಟ್ಟಿದ್ದೀರಾ. ಇಷ್ಟು ಒಳ್ಳೆ ಹಿಂಡಿಗೆ 1200 ನೋ ಪ್ರಾಬ್ಲಮ್, ಮಾಡ್ಬೋದು, ಕೊಡ್ಬೋದು.
ಹೌದು,
ಯಾಕೆಂದ್ರೆ 2 ಕೆಜಿ ಕೊಡೋದ್ರಿಂದ ಒಂದು ಮರಕ್ಕೆ 6 ತಿಂಗಳಿಗೆ ಒಂದ್ಸತಿಯ ಬೇರೆ ಅಂತ ಸಮಸ್ಯೆ ಆಗಲ್ಲ. ಬೇರೆದನ್ನ ಕಮ್ಮಿ ಮಾಡಿ ಇದನ್ನ 2-2 ಕೆಜಿ ಕೊಟ್ಟರು ತುಂಬಾ ಒಳ್ಳೇದೇನೆ.
Thank you sir, ತುಂಬಾ ತುಂಬಾ ಧನ್ಯವಾದಗಳು.
okay.
ಬಂಧು ಮಿತ್ರರೇ, ರೈತ ಬಾಂಧವರೇ, ನೋಡಿದ್ರಿ ಇಷ್ಟೊತ್ತು ನಮ್ಮ ರೈತರ ಒಂದು ಮಾತುಗಳನ್ನ ಕೇಳಿದ್ರಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಒಂದು ROYAL CSP ಅನ್ನುವಂತ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ನ ಟಚ್ ಮಾಡೋದ್ರ ಮೂಲಕ ನಮ್ಮ ಹೊಸ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ನಿಮ್ಮನ್ನ ಭೇಟಿ ಮಾಡ್ತೀವಿ. Thank you, thank you so much.